तार है का भाई शौक का सोले शौक निकल बहुत ठंडा बंद अरे ಜಗತ್ತಂಬ ಮಂತ್ರದಿಂದ ಮಾಡಿ ಎಟ್ಟೆ ಬೆಂಬ ಮಾಂತ್ರದಿಂದ ಮಾಡಿ ಎಟ್ಟೆ ಬೆಂಬ ಏನೇನ್ನ ನಾ ಹುಡುಕೆ ನೋಡಿದವರ ಎಲ್ಲ ಮಾತಾ ಅಬ್ಬ ಒಳಗ ಎಲ್ಲ ಪೂರ್ವಿಯದೊಳಗ ಎಲ್ಲ ಮಾತಾಬ್ಬನ್ನ ಬೆಟ್ಟನ ಹುಡುಗಿ ನೋಡಿದಾರ ಎಲ್ಲ ಮಾತಾಬ್ಬಾ ಹಳದ ಒಳಗ ಎಲ್ಲ ಮಾತಾಬ್ಬ ಪೂರ್ವದಲ್ಲಿ ಎತ್ತು ನೀರಲ್ಲ ಒಳಗ ಬ್ಯಳಕೆ ತೋನ ಸಾಂಬತ್ತ ಸಾಂಬ ಏ ಜಲ ಮುರದ ತಾನೆಲ ಮಾಡಿ ಮೇಲೆ ಕೂತಿದಾಳೋರತ್ತಿ ಮೇಲೆ ಕೂತಿದಳೋರ ಅಂಬಾ ಕೇಳೆಯುವ ಹೊಂಟೋಯಪ್ಪ മുറ തല മാി മേലെ കോതീതാളോ നെത്തി മേല കൊത്തിയതാളോ എദിയ മേല നെത്തിയതാളോ ബാളേരി ഊറിയ ഗുടിയ കല്ല കമ്പ ദേവി നിന്നുടിയ കല കമ്പ ನಿನ್ನ ಹೊದಪ್ಪಣ ವಲಿಯವ ನಮಗ ವಲಿಯವ ಮೂರು ಮಂದಿಗೆ ಒಲಿಯವ ಸಗದಾಂಡಂಗೆ ವಲಿಯವ ಸಗದಪ್ಪ ನಾನಿಯ ತನಿಯವ ಪದ ಯಾವ್ದ ಹೇಳ ಯಾಕಂದ್ರ ಒಂದ್ ಮಾತ್ ಹೇಳಿಪ್ಪ ಪರಮಾತ್ಮ ಯಾಕಂದ್ರ ಹೆಣ್ಣಿನ ಸಂಪರ್ಕ ಸಂಘಟ ಹೆಣ್ಣಿನ ಸಂಘಟ ಸಂಪರ್ಕ ಮಾಡಲ್ಲದನ್ನ ಮಗುವಿಗೆ ಜನ್ಮ ಕೊಟ್ಟವ ಪದಾನತ್ರಿ ಯಾವತ್ತ ಯವನೇಶ್ವರ ರಾಜ ಯವನೇಶ್ವರ ರಾಜ ಒಂದ್ ನೂರ ಒ ಯವನೇಶ್ವರ ರಾಜ ಪುತ್ರ ಕಾಮಿ ಯೂಡ ಅವಾಗ ಋಷಿ ಮುನಿಗಳ ಮಂತ್ರ ನೀರ್ ಕೊಟ್ರತ್ರಿ ಕೊಡದ ಮಂತ್ರ ನೀರು ಕೊಟ್ಟರು ಮರತ್ಕಿಸ ಮಾಡಿನ ಒಳಗ ಇಟ್ಟಿದ್ದ ಯವನೇಶ್ವರ ರಾಜ ರಾತ್ರಿ ದಗಿ ಬಿಟ್ಟು ಈ ಕಡೆ ನೋಡಿದ ಎಲ್ಲಿ ನೀರ ಅವ ಏನು ಮಂತ್ರಿಸಿದ ನೀರು ಕುಡ್ದ ಅವ ಗರ್ಭ ತಾಳಿದ ಅಂತ ಹೇಳಿದ ನೀರಂದ್ರ ಹೆಣ್ಣು ಏನು ಗಂಡು ನೀರ್ ಹೆಣ್ ನನ್ನ ನೀರ್ ಕುಡಿದುಳಕ್ ನೀ ಗರ್ಭ ಆಗತಿ ಅಂದ್ರ ಪಾಲ್ ನಂದೈತಿ ಅದ್ರೊಳಗ್ರಿ ಪಾಲು ಹೆಂಗ ಬತ್ತು ನೀರ್ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಸ್ವರೂಪಿ ಹಂಗ ಬೇಕಲ ರುಷಿ ಹೆಸರು ಮತ್ತೆ ಯೋನಸು ರಾಜಾತ ಹುಟ್ಟಿದವ ಮಾದ ತಾತ ಹ ಮಗನ ಹೆಸರು ಅತ ಆಪನ ಹೆಸರು ಆತು ಹೌದು ಮಂತ್ರಿ ನೀರು ಕೊಟ್ಟವನ ಹೆಸರು ಬೇಕಲ್ಲ ಅದು ಗೊತ್ತಿಲ್ಲ ರಂಗ ಅಹ ಅವನು ಗೊತ್ತ ಈ ಟೀಟ ಗೊತ್ತತ್ತೆ ರಂಗ ಅಹ ಅವೆ ಬಂದಂಗ ಬಡಿಯಾ ಬಾ ಹಾ ಬಂದಂಗ ಬಡಿಯಾ బంగಾರಗಿಂಡಿ ಹೇಳ್ದ ಹೇಳ್ತಿ ಪಕಪೂರಣ ಹೇಳುತ್ತ ಬದನ ತಗದ ತಳ ಹೆಡೆ ತಗಿ ಬೇಕಲ ಯವನೀಶ್ವರ ರಾಜನ ಸುದ್ದಿ ಹೇಳ್ದ ನೀರಂದ್ರ ಹೆಣ್ಣಾ ನಮ್ಮ ನೀರ್ ಕುಡದ ಮೇಲೆ ಅವನು ಹೊಟ್ಟೆಗ ಗರ್ಭಧಾರಣ ಆಗ್ಯದ ನೀರ ಅಟ್ಟ ಇಲ್ಲ ಅಟ್ಟು ಇದ್ರೊಳಗ ಅವಂದು ಬತ್ತ ನೀ ಮಣ್ಣಾಗ ಹೋಗ ನನ್ನ ಬಿಟ್ಟು ನಿಮ್ ಅಪ್ಪ ಕೆಲಸ ಇಲ್ಲ ನೋಡಲಾ ನೀರು ಒಂದ್ ಮೈ ಇರವ್ರು ನಾವ್ ನೆಗಿನ ಮೂಳಿದಂಗೆ ಎಕಡೆ ಮೈ ಕೇಳಿರು ಮತ್ ನಮ್ದು ಒಂದ್ ಮ್ಯಾಲ ಮೇಲೆ ನಮ್ಮ ಯವನೇಶ್ವರ ರಾಜ ಹೆಂಗ ಮಗುವಿಗೆ ಜನ್ಮ ಕೊಟ್ಟನಲ್ಲ ಹಂಗ ನಿಮ್ಮ ಕ್ಯಾವಕಿರ ಕಿರ ಅಂದ್ರೆ ಜನ್ಮ ಕೊಟ್ಟಿದ್ರೆ ಹೇಳು ಅಪ್ಪ ಇಲ್ ಕೇಳ ಅದಕ್ಕೇನು ಹೇಳಿ ನಂದು ಅಟ್ಟು ಕೆಲಸ ಯಾವ ಅಕ್ಕ ನಾಗಮ್ಮ ನಾಗಮ್ಮ ಅಕ್ಕ ನಾಗಮ್ಮ ಇದ್ದಳು ಬಸವಣ್ಣನ ಬಸವಣ್ಣನ ಅಕ್ಕ ನಾಗಮ್ಮ ಬರೇ ಅನ್ನದ ಉಂಡಿದ್ಳು ಒಂದ್ ಅಂಗಳ ಅನ್ನ ದಿನನಿತ್ಯ ಏನ್ ಮಾಡ್ತಿಳು ಪಾತ್ರೆ ತೊಯ್ಲಾಕ್ ಹೋಗ್ತಿದ್ಳು ಪಾತ್ರೆ ತೊಳೆದಾಕ ಹೋಗುವಂತ ಟೈಮ್ ಒಳಗ ಪಾತ್ರೆ ಉಂಡ್ ಉಳಿದಿರುವಂತ ಒಳಗ ಅನ್ನದ ಉಂಡಿತ್ತು ಉಳಿದಿತ್ತು ಅನ್ನದ ಅನ್ನದ ತಿಂದದಕ್ಕಾಗಿ ಚೆನ್ನ ಬಸ್ವಣ್ಣ ಹುಟ್ಟಿ ಬಂದ ಅಕ್ಕನಾಗಮ್ಮನ ಹಟ್ಟ್ಯಾಗ ಅಕ್ಕನಾಗಮ್ಮ ತುಂಬಿ ಗರ್ಭವತಿ ಆದೊಳ ಗಂಡ ಇದ್ದಿದ್ದಿಲ್ಲ ಮದುವೆ ಆಗಿದ್ದಿಲ್ಲ ಏನತ್ತಾರ ನೆರಿ ಹೊರೆಯವ್ರ ಹೀ ಎಳ್ಸಿ ನಗಲಾಕರು ಏನತ್ತ ಏನಾಗಮ್ಮ ಮದಿರಿ ಇಲ್ಲ ಮದಿವಿ ಇಲ್ಲ ಮಾರಿ ಇಲ್ಲ ಏನೂನ ಇಲ್ಲ ಹಿಂಗ ತುಂಬಿ ಹಡಿಲಾಕಾಗಿದಿ ಎಂತಾದ ಇದು ದಿನಮಾನ ಬತ್ತು ಎಂತಾದ ನೋಡುದ ಬತ್ತು ನಮ್ಮ ಕಣ್ಣಾರೆ ಅಂತಾದ ಎಂತಾದ್ ಮಾತಾಡ್ಲಕ್ ಹತ್ರ ಕಲ್ಯಾಣದೊಳಗ ಮಾತಾಡುವಂತ ಟೈಮ್ ಒಳಗ ಹೊಟ್ಟಿ ಒಳಗ ಮೂಡಿರುವಂತ ಚನ್ನ ಬಸವ ತಾಯಿ ಗರ್ಭದ ಕೂತ ಹೇಳುತ್ತಿದ್ದ ಮಂದಿಗೆ ನನ್ನ ತಾಯಿಗೆ ನೀವ್ ನಿಂದಾಡ್ಲಕ್ ಹೋಗಬೇಡ್ರಿ ನನ್ನ ತಾಯಿ ಹಾದರಾ ಮಾಡಿಲ್ಲ ಯಾರಿಗೆ ಶರಗ ಹಾಸಿಲ್ಲ ಕೆಟ್ಟದ ಕೆಲಸ ಮಾಡಿಲ್ಲ ಅನ್ನದಗಳ ಉಂಡಬಳಕಿ ಹೊಟ್ಟೆಯಾಗ ನಾ ಜನ್ಮ ತಾಳಿನ ಚನ್ನ ಬಸವಣ್ಣ ಹುಟ್ಟಿ ಬರ್ತನ ಧರ್ಣಿ ಮ್ಯಾಗ ಅಂದ ಯಾವ ಗಂಡ ದನಕಿಗೆ ಭೋಗ ಕುಡ್ಲಕ್ಕಲ್ಲಿ ಇಲ್ಲ ಇದು ಒಂದ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಯ ತ್ರೀಲೋಕ ಸಂಚಾರ ಮಾಡುತ್ತ ಹೋಗಿದ್ದ ನಿನ್ನ ಪರಮಾತ್ಮ ತನ್ನ ಶರೀರ ಒಳಗಿನ ಮಣ್ಣು ತಗದ ಮಂಗಳ ಮೂರ್ತಿನ ತಯಾರು ಮಾಡಿ ಜೀವ್ಕಾಳು ತುಂಬಿ ಗಂಡ ಬರೋ ಕೂಡ ಜೀವಕಾಳು ತುಂಬಿ ಬಾಕಲ ಕಾವಲ ಕುಣಿಸಿದಳು ಅಲ್ಲಿ ಅವ್ರೇ ಗಂಡಿದ್ದನಕಿಗೆ ಭೋಗ ಕುಡ್ಲಕ್ಕ ಇದ್ದ ಗಂಡ ಹೋಗಿದ್ದ ಅಲ್ಲಿ ಯಾವ ಗಂಡ ಇದ್ದಿದ್ದಿಲ್ಲ ಇಲ್ಲ ಏನ ಬೀಬಿ ಮೇರಿಯಮ್ಮ ಬರೇ ಮಣ್ಣಿನ ಧೂಳದಿಂದ ಪೈಗಂಬರ್ಗೆ ಜನ್ಮ ಕೊಟ್ಟು ಬಿಟ್ಟಾಳ ಅಲ್ಲಿ ಅವ್ರೇ ಗಂಡಿದ್ದನ ಭೋಗ ಕೊಡ್ಲಕ್ಕ ಇಲ್ಲ ಇಲ್ಲ ನೀ ಬರೇ ಒಂದು ಹೇಳಿದ ಇನ್ನ ಮೂರು ಉದಾಹರಣೆ ಕೊಟ್ಟ ನೋಡನು ಹಂಗಿರ ಹಂಗಿಲ್ಲ ಲಕ್ಷ್ಮಣ ಮತ್ತವಂದ ಮಾತ್ ಹೇಳಿದ್ರವ ಏನತ್ತ ರೇಣುಕಾನ ಬ್ಯಾರಿ ಅತ್ತ ಎಲ್ಲವನ್ನ ಬ್ಯಾರಿ ಅತ್ತ ನಾವು ಉದಾಹರಣೆ ಬಿಡಿಸ್ಕೊಡ ಇದನ್ನ ಹೇಳಿದಾಗ ಆಕಿ ರೇಣುಕಾನ ಬ್ಯಾರೇಕೆ ಎಲ್ಲವನ ಬ್ಯಾರೇ ಅತ್ತ ಕೆಟ್ಟುಪಲಿ ಬಡಸ್ಕೊಂಡು ಹೋದಿ ಯಾರ ಕೈ ಆಗ್ರೆ ಇಬ್ರು ಒಂದದಾರವ್ರ ರೇಣುಕಾ ಎಲ್ಲ ಅವತಾರ ಒಂದೈತಿ ಸುಮ್ಮ ರೇಣುಕಾ ರಾಜನ ಹಟ್ಟಿಲೆ ರೇಣುಕಾ ರಾಜ ಭೋಗಾವತಿಗೆ ಮಕ್ಕಳ ಇದ್ದಿದಿಲ್ಲ ಮಕ್ಕಳಿಲ್ಲದಕ್ಕಾಗಿ ಪುತ್ರ ಕಾಮೆಷ್ಟು ಯಜ್ಞ ಮಾಡ್ರು ಪುತ್ರ ಒಳಗ ರೇಣುಕಾ ದೇವಿ ಹುಟ್ಟಿ ಬರ್ಬೇಕಾತು ಅದಕ್ಕ ರೇಣುಕಾ ರಾಜನ ಹೊಟ್ಟಿಲೆ ಹುಟ್ಟಿದಕ್ಕಾಗಿ ರೇಣುಕಾ ಅಂತ ಅಂತೇಳಿ ನಾಮಕರಣ ಬಂದದ ಹೆಂಗ ಗಾಂಧಾರ ರಾಜನ ಮಗಳು ಗಾಂಧಾರಿ ಅಂತ ಬತ್ತು ನೋಡ ಹಂಗ ರೇಣುಕಾ ರಾಜನ ಮಗಳು ರೇಣುಕಾ ದೇವಿ ಅಂತೇಳಿ ಬಂದೈತಿ ದ್ರೌಪದಿ ರಾಜ ದ್ರೌಪದಿಂಗ್ ನಾಮಕರಣ ಬಂದಾವ ಜಗತ್ತ ಹೋಗಿ ತಾಯಿ ತಾಯಿ ಅಂತ ಎಲ್ಲಾರ ಎಲ್ಲಾರು ಎಲ್ಲವತ್ ಹಿಂಗ ಆಗಿ ಯಾವಾರ ಹೆಸರು ಪ್ರಥಮದೊಳಗ ಮೈಯನ ಇಕ್ಕಾಡಿ ಇದು ಹೆಂಗ ರೇಣುಕಾ ರಾಜನ್ ಹಿಡ್ಕೊಂಡು ಬಂದ್ರ ರೇಣುಕಾ ಆತ ಅಲ್ಲಿ ಶಿವ ಪಾರ್ವತಿ ನಂದಿ ವಾಹನ ತಗೊಂಡ ತ್ರಿಲೋಕ ಸಂಚಾರ ಮಾಡುತ್ತ ನಡೆದಿದ್ರು ತ್ರಿಲೋಕ ಸಂಚಾರ ಮಾಡುವಂತ ಹೋಗುವಂತ ಟೈಮ್ ಏನಾಗಿತ್ತ ಒಂದ ಹುತ್ತಿನ ಮುಂದೆ ಬಿದ್ದಳತಿ ಯಾವ ಯಾವ ತಾಯಿ ರೇಣುಕಾ ದೇವಿ ಅದಕ್ಕೀಗ ಒಂದ ಇಬ್ರು ಶಿವ ಪಾರ್ವತಿ ಹೆಸರು ಇಟ್ಟಾರ ಶಿವಣಿ ಅಂತ ಹೇಳಿ ಶಿವಾಯಿಣಿ ಶಿವ ಅಂದ್ರ ಅಪ್ಪ ಎಣಿ ಅಂದ್ರ ತಾಯಿ ಇಬ್ರುದು ಕೂಡಿ ಒಂದರೊಳಗೆ ಬರ್ಲತ್ತ ಶಿವಾಯಣಿ ಅಂತ ಹೆಸರು ಇಟ್ಟಾರ ಕೀಗೆ ಹೆಸರು ಈಗ ಮೊದಲಿನ ಹೆಸರು ದೇವಲೋಕದ ಸುದ್ದಿ ಇಲ್ಲಿ ಇಕ್ಕಡೆ ಬಂದು ಏನತ್ತೂ ರೇಣುಕಾ ರಾಜನ್ ಹೊಟ್ಟಿಲೆ ರೇಣುಕಾ ಆದಳ ಎಲ್ಲರ ಬಾಯಾಗ ಸಿಕ್ಕ ಎಲ್ಲರ ಅವ್ವ ಎಂದವ್ವ ಆದಳ ನಿಮ್ಮ ಗಣಸ್ರ ಅಂದ್ರ ನಿಮ್ಮ ನಿಮ್ ಮೂರ್ ಮಂದಿ ಬಂದಾರ್ ನಾತ್ವ ಸೀರೆ ಉಡಿಸಿ ಬಿಟ್ಟಂತ ಉತ್ತರ ಐತೆಕಿದು ಹಂದ್ರಾಳ ಊರಾಗ ಹೊತ್ ಹೊಂಡ್ ಬಿಡದ ನಿಮ್ಗೂ ಮೂರು ಮಂದಿಗೆ ಮೂರು ಸೀರೆ ತಯಾರ ಬಿಡ ಇಲ್ಲ ನಿಮ್ಮ ಉದ್ದಾರ ಆಗ್ಯವು ಲಕ್ಷ್ಮಣ ನನ್ನ ಕೈಯಾಗ ಅದಕ್ಕ ಏಳ ಮಕ್ಕಳ ತಾಯಿದ ಕೇಳತ್ತ ನಾವ್ ಏಳ ಮಕ್ಕಳ ಯಾರ ಏಳ ಮಕ್ಕಳ ತಾಯಿ ಅಂದ್ರೆ ಹೆಸರು ಏನ ಹೇಳ್ತಾನೆ ಕೇಳ್ತಮ್ಮ ನಡಿಲ್ರಿ ಸಣ್ಣಂಗೆ ಮೊದಲು ಒಂದು ಚೌಕ ಪದ ಹಾಡ್ರಿ ಪಾದಿ ಆದಿ ಶಕ್ತಿ ಎತ್ತಕ್ಕೆ ಏ ಓದೇ ನೋಡ ದಿನ ಗೋಟ ವಾದ ವಿವಾದ ನಡೆಸಿದಿ ಆಡಮೋಟ ನಿನ್ನಂತ ಕಸುಮುಳ ಹಾಡಂಗ ನೋಡಿ ನಿಟ್ಟ ಏನಾದಿನ್ನ ಈಗ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟಾರಯ್ಯೋಳೆ ಅಂಟ ಏ ಕೊಳ್ಳಾಗ ಕಟ್ಟಾರಯೋಳೆ ಅಂಟ ತಿಂದಿಯೋ ಏಟ ಪರಮ ಜ್ಯೋತಿ ಶಕ್ತಿ ಎಂದ ಪರಬ್ರಹ್ಮುಟ್ಟೆ ಬಾ ಏ ಪಾರ್ವತಿ ಮಗನಾದೋ ನೀಲ ಪರ ಶಕ್ತಿ ದಿಕ್ಕ ದಿಕ್ಕಗಳ ಯಾಂಟ ಕತ್ತೆ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟಿ ಬ್ಯಾಡ ತಂಟರದೇ ಹೃದಯ ದಿ ಹರ ಜನಸ ಏ ನಿನಗೇನ ಗೊತ್ತಾದ ಗರವೇಷ್ಟ ಕೇಳ ಏ ನಿನಗೇನ ಗೊತ್ತಾಯದ ಗರ್ವೇಷ್ಟ ಕೇಳಕ್ಷ್ಮಿ ಪಾಟೀ ಲಕ್ಷ್ಮೀ ಜಡಿ ಎಂದ ನಾರಾಯಣ ಹುಟ್ಟ್ಯಾ ನಂದು ಏ ಶಕ್ತಿ ಪುರಾಣ ಹಿಂಗ ಬರದೇಟ ಆಕೆದಿಂದ ಬ್ರಹ್ಮದ ಪಟ ಸಕಿಲ ಸಕಿಲ ಹೋದೆ ನೋಡ ಜಟ್ ಪಾಠ ಏ ನಾರಿಮಣಿಯಿಂದ ನವಕಾಂಡ ಜನಸಿ ಬಾಂಧು ಗಿರವಾಣಿ ಗ್ರಂಥ ಹಿಂಗ ಬರ್ರದೇ ಕೇಳೋ ಏ ಗಿರವಾಣಿ ಗ್ರಂಥ ಹಿಂಗ ಬರ್ರದೇಟ ಕೇಳ ಬ್ರಹ್ಮ ಎಡ ವಿಷ್ಣು ಹುಟ್ಟಾರ್ಥಿ ಓಡಿ ಉಂಡರ್ ಒಂದೇ ಆಗಲಾಗ ಛತ್ತೀಸ್ ಕೋಟಿ ದೇವತೆಲ್ಲ ತಗಲಿಯರ್ತಾಯಿ

क्रिया विचार न्याना मोरा वामी एले आरे मोट्टा क्रिया विचार न्याना मोरा ನಮ್ಮಂಗ ಗತ್ತು ಬಾರಿಸೋದು ನಿಮ್ಮ ಕೈಲಿ ಆಗಂಗಿಲ್ಲ ನೀವು ಗಂಡ ನೀವು ಇಲ್ಲೇ ಎಲ್ಲವನ್ನ ಚೌಡಕಿ ಬಾರಸೋ ಗಂಪಣಿ ಯುದ್ಧ ಮಾಡ್ಕೊತ ಹೋಗೋಂದಿಟ್ಟು ಬಿಟ್ಟು ಬಿಡೋನ್ ನೋಡ್ರಿ ಏಳು ಮಕ್ಕಳ ತಾಯಿ ಯಾಕಂದ್ರಿ ಕೇಳ ಅದ್ ಹೆಂಗೈತಿ ಗೊತ್ತೇನ್ರಿ ಏಳು ಮಕ್ಕಳ ತಾಯಿ ಆಗಬೇಕಾದ್ರೇನ ಒಂದಾನೊಂದ್ ಟೈಮ್ ಅದೊಳಗೆ ದೇವಲೋಕದಾಗ ಒಂದ್ ದಗದಾಗಿತ್ರಿ ಏನಾಗಿತ್ತು ಅಷ್ಟ ವಸ್ಗಳಿದ್ದು ಅಷ್ಟ ವಸು ಅಂದ್ರೆ ಎಂಟು ಆಕಳುಗಳು ಅಷ್ಟ ವಸ್ತುಗಳಿದ್ದು ಅದ್ರೊಳಗ ಒಂದ್ ಏನಾಗಿತ್ತು ಮೈಕೋತ ಆಕಳುಗಳು ಬಂದಿದ್ದು ಯಾವ ವಸಿಷ್ಠ ಋಷಿ ಆಶ್ರಮಕ ವಶಿಷ್ಠ ಋಷಿ ಆಶ್ರಮಕ ಬಂದಾಗ ಏನ್ ಮಾಡಿದ್ರ ಯಾವ ಈ ವಸಿಷ್ಠ ಋಷಿ ಆಶ್ರಮದೊಳಗೆ ಒಂದು ಆ ಆಕಳ ತುಡುಗು ಮಾಡಬೇಕನ್ನುವಂತ ಅಷ್ಟು ವಸ್ತುಗಳಲ್ಲಿ ಬಂದ್ಬಿಡ್ತು ಅವ್ರ ಅಂತ ಹೇಳಿ ಅವಾಗ ಆಕಳ ತಗೊಂಡು ಹೋಗಬೇಕಂತ ಹೇಳಿ ಆಕಳ ಇವ್ರು ಎಂಟು ಮಂದಿ ಕೂಡಿ ಎಂಟು ಮಂದಿ ಕೂಡಿ ಆಕಳ ಅಪಹರಣ ಮಾಡ್ಬೇಕಂದಾಗ ಏಳು ಮಂದಿ ಮುಂದ ಕನ್ನಿ ಹಿಡದ ಜಗತ್ತಿದ್ರು ಒಬ್ಬ ಹಿಂದ ಬಡಿತಿದ್ದ ಒಬ್ಬ ಹಿಂದ ಬಡಿತಿದ್ದ ಏಳು ಮಂದಿ ಜಗತ್ತಿದ್ರು ಹಿಂಗ ಮಾಡ್ಕೊಂಡು ಆಕಳ ತುಡುಗು ಮಾಡ್ಕೊಂಡು ಹಾದ್ರು ಯಾವ ವಶಿಷ್ಠ ಋಷಿ ಬಂದ ತನ್ನ ಆಶ್ರಮದೊಳಗ ನೋಡ್ತಾನೆ ಆಕಳ ಇದ್ದಿದ್ದೆಲ್ಲ ಗಪ್ಪಿತ್ತು ಯಾರ ತಗೊಂಡು ಹೋಗ್ಯಾರ ನನ್ನ ಆಕಳ ತಿಳಿತಾನ ದಿವ್ಯ ದೃಷ್ಟಿಯಿಂದ ನೋಡ್ದ ಅಷ್ಟ ವಸ್ತುಗಳು ಆಕಳ ಅಪಹರಣ ಮಾಡ್ಕೊಂಡು ಹೋಗ್ಯಾರ ಅನ್ನೋದು ಗೊತ್ತಾಯ್ತು ಗೊತ್ತಾದಾಗ ಅವಾಗ ವಶಿಷ್ಠ ಋಷಿ ಸಾಕ್ಷಾತ್ ಅವ್ರ ಮುಂದೆ ಪ್ರಕಟವಾಗಿ ಒಂದು ಮಾತು ಹೇಳ್ದ ಏನತ್ತ ಏಳೆ ನನ್ನ ಆಕಳ ನೀವು ತುಡುಗ ಮಾಡಿರಿ ಅಂದ್ರೆ ಮಾನವ ಜನ್ಮದೊಳಗ ಜನ್ಮ ತಾಳಿ ಕರ್ಮ ಹೋಗ್ರಿ ಮಕ್ಕಳ್ರಿ ಅಂತ ಹೇಳಿ ಶ್ರಾಪ ಕೊಟ್ಟ ಬಿಟ್ಟ ಏನಂತ ಹೇಳಿ ಮಾನವ ಕೊಟ್ಟಾಗ ಕೊಟ್ಟಾಗ ಕರ್ಮಕ್ಕಳೋಗ್ರಿ ಮಕ್ಕಳ ಸಾಟ್ಟುಕೊಂಡು ಹಿಂದಾಗಡೆ ಒದ್ಯಾಡ್ಲಕ್ಕ ಅಷ್ಟು ವಸುಗಳ ಋಷಿಗಳು ಕಾಲಿಗೆ ಬಿದ್ದ ಋಷಿ ಆಡಿದ ಮಾತ ಊಷಿ ಹೋಗಂಗಿಲ್ಲ ತಂದೆ ನಮ್ಮ ಕಡೆ ತಪ್ಪಾಗಿ ಅದ ಆಕಳ ತುಡುಗು ಮಾಡಿದ್ದು ಮತ್ತೆ ಇದನ್ನ ನಮ್ಮ ಪಾಪ ಮುಕ್ತ ನೀನ ಮಾಡ್ಬೇಕಪ್ಪ ಸ್ರಾಪ ಮುಕ್ತ ಮಾಡ್ಬೇಕು ನಮಗಂದಾಗ ಅವಾಗ ಋಷಿಗಳು ಒಂದು ಮಾತು ಹೇಳ್ತಾರ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇದೆಲ್ಲ ಪಾಪ ತೊಳೆಕಿನ ಗಂಗಾ ಗಂಗಾ ನೀವ ಈಗ ಮಾಡಿರೋಂತ ಸ್ರಾಪ್ ಅಂತ ಉಸಿ ಹೋಗಂಗಿಲ್ಲ ಹೋಗಂಗಿಲ್ಲ ಶ್ರಾಪ್ ಶ್ರಾಪ್ ತಟ್ಟುದ ಕರೆ ನಿಮ್ಮ ಶ್ರಾಪ್ ನೀವು ಮುಕ್ತ ಆಗ್ಬೇಕಾದ್ರ ಗಂಗಾನ ಕೂತ ತಪ್ಪಾಗ ಇರಿ ಗಂಗಾ ಪಾದಕ್ ಹೋಗಿ ಬೀಳ್ರಂದ್ರು ಋಷಿ ಮುನಿಗಳು ಹೇಳ್ತಾರೆ ಗಂಗನ ಪಾದಕ್ಕೆ ಹೋಗಿ ಬಿಡ್ರಿ ಅಂದಾಗ ಯಾವ ಗಂಗಾ ದೇವಿ ಗಂಗಾದೇವಿ ಅಷ್ಟ ಏನು ಗಂಗಾ ಪಾದ ಮ್ಯಾಗ ಬಿದ್ದು ಕೇಳ್ತಾರ ಗಂಗಾ ದೇವಿಗೆ ಯಾವ ಮತ್ತ ನಮಗ ಋಷಿಗಳು ಸ್ರಾಪ್ ನಿನ್ನ ಅದೇ ಹೋದ್ರ ಮುಕ್ತಿ ಆಗ್ತೈತಿ ಅಂದರು ಮತ್ತ ನಮಗ ಮುಕ್ತಿ ಕೊಡುವಂತ ತಾಯಿ ನೀನದಿ ನಮಗ ಮುಕ್ತಿ ಕೊಡಂದ್ರು ಅವಾಗ ಹೇಳ್ತಾಳೆ ನಿಮಗೆ ಹೆಂಗ ಮುಕ್ತಿ ಕೊಡ್ಬೇಕಪ್ಪ ಇನ್ನ ಬಿಡ್ತೀಯಾ ಹೊಟ್ಟಿಲೆ ಹುಟ್ಟಿದ ಬಿಡ್ಬೇಕರೆ ಬೆನ್ನಿಗೆ ಬಿದ್ದದು ಬಿಡಬಾರದು ನನ್ನ ತಕ್ಕ ಸಹಾಯ ಕೇಳ್ಕೊತ ಬಂದಿರಿ ಅಂದ್ರೆ ಬರಂಗಿಲ್ಲ ಬಿಡ್ಲಾಕರಂಗಿಲ್ಲ ಮುಕ್ತಿ ಕುಡಿತು ಹೋಗ್ರಿ ಮುಕ್ತಿ ಹೋಗ್ರಿ ಅಂದಾಗ ಅವಾಗ ಒಂದು ದಗದಾತ್ರಿ ಪಾಲಿ ಯಾವ ನನ್ನ ತಾಯಿ ಗಂಗಾದೇವಿ ಸಾಕ್ಷಾತ್ ಒಂದ ಯೌವನ ಹುಡುಗಿ ಒಂದು ನದಿ ಒಳಗ ಸ್ನಾನ ಮಾಡ್ಲಾಕ್ ಹತ್ತಳು ಒಂದ ಯೌವನ ಹುಡುಗಗೆ ಅವತಾರ ತಾಳಿ ಬಂದಳು ನದಿ ಒಳಗ ಸ್ನಾನ ಮಾಡ್ಲಕ್ ಹತ್ತಳೆಪ್ಪ ನದಿ ಒಳಗ ಸ್ನಾನ ಮಾಡತಿದಳಾಕಿ ಸ್ನಾನ ಮಾಡುವಂತ ಹಾದಿ ದಾಂಡ್ಯಾಗ ಶಂತನು ಅನ್ನುವಂತ ರಾಜ ಹಾದ ನಡೆದಿದ್ದ ನಡೆದಿದ್ದ ಶಂತನು ಅನ್ನುವಂತ ರಾಜ ಹಾದ ನಡೆದಿದ್ದ ಈಕಿ ರೂಪ ಈಕಿ ಯೌವನ ಈಕಿ ಲಾವಣ್ಯ ನೋಡಿ ಈಕಿ ಮ್ಯಾಲ ಮೋಹಿತ ಆದ ಈಕಿ ಮ್ಯಾಲ ಅದ ಆಕಿನ ಹೋಗಿ ಕೇಳತಾನ ಏನ ಚೆಲಿವಿಕೆ ಅದ ನಿನ್ನಲ್ಲಿ ಏನ ಚಂದ ಏನು ನಿನ್ನ ಬಂಗಾರಂತ ಮೈವರ್ಣ ಏನು ನಿನ್ನ ಲಾವಣ್ಯ ನಾನು ಶಂತನು ರಾಜ ಮತ್ತ ನಾನು ನಿನ್ನ ಲಗ್ನ ಮಾಡ್ಕೋಬೇಕ ನನ್ನ ಮನಸ್ಸಾಗ್ಯದ ನನ್ನ ಲಗ್ನ ಮಾಡ್ಕೋತೀಯ ಕೇಳ್ದ ಅವಾಗ ಹೇಳ್ತಾಳ ಯಾವ ರೂಪ ಬದಲಿ ಮಾಡಿರುವಂತ ಗಂಗಾ ಈ ಮಕ್ಕಳಿಗೆ ಮುಕ್ತಿ ಕೊಡ್ಬೇಕಾಗಿತ್ತಲ್ಲ ಎಂಟು ಮಂದಿಗೆ ಇವರಿಗೆ ಮುಕ್ತಿ ಕೊಡೋ ಸಂಬಂಧ ರೂಪ ಬದಲಿ ಮಾಡಿ ನದಿ ಒಳ ಕೂತಾಗ ಅವಾಗ ಹೇಳ್ತಾಳ ನಾನಿನ ಲಗ್ನ ಆಗ್ತಾನೆ ಕರಾರ ಕಂಡೀಷನ್ ಅದ ಒಂದು ಕಂಡೀಷನ್ ಐತಿ ಹೆಂಗೆ ಕಂಡೀಷನ್ ಐತಿಪಾ ಅಂದ್ರೆ ನಾನಿನ ಲಗ್ನ ಕರೆ ನಾನು ನಿನ್ನ ಲಗ್ನ ಆದ ಮೇಲೆ ತನ ಏನು ಬಿ ಮಾಡಿದ್ರು ನನಗೆ ನಿತ್ತ ನೀ ಇದ್ರ ವಾದ ಹಾಕಂಗಿಲ್ಲ ನೀ ಇದನ್ಯಾಕ ಮಾಡಿದ ನನ್ನ ನೀ ಕೇಳಿದೆ ಅಂದ್ರ ನನಗ ನಿನಗ ಅಂದ ಸಂಬಂಧ ಮುಗಿತು ನಾನ್ ನಿಂದ್ರ ಕೆಲ ನಾ ಹೋಗಿ ಅಂದಳು ಅವಾಗ ಇವ್ ರಾಜ ಅಂದ ನಾ ಇದ್ರ ವಾದ ಹಾಕಿರ್ನಲ್ಲ ಈಕೆಗೆ ಹೋಗ್ತಾಳ ನಾವು ಇದ್ರ ವಾದ ಹಾಕ್ಲಿಕ್ಕ ಈಕೆ ಅಂದ ಹೋಗ್ತಾಳ ಅಂದ್ ಹೋಗ್ತಾಳ ಮುಂದ ಆಯ್ತ ಲಗ್ನ ಆಯ್ತು ಲಗ್ನ ಆಯ್ತು ಆ ಏನು ಅಷ್ಟು ವಸುಗಳಿದ್ರಲ್ಲ ಈಕಿ ಹೊಟ್ಟೆಗ ಜನ್ಮ ತಾಳ್ರವ್ರ ಗಂಗಾದೇವಿ ಹೊಟ್ಟೆಗ ಗಂಗಾದೇವಿ ಹೊಟ್ಟಿಲೆ ಒಬ್ಬ ಒಬ್ಬರು ಜನ್ಮ ತಾಳಾತ್ರೋ ಅವ್ರಿಗೆ ಮುಕ್ತಿ ಕೊಡಬೇಕಾಗಿತ್ತು ಏನ್ ಮಾಡ್ತಾಳ ಹುಟ್ಟಿದ ಕೂಸಿನ ತಗೊಂಡು ಹೋಗಿ ಗಂಗಾ ನದಿ ಒಳಗ ಮುಣಗಿಸಿ ಮುಕ್ತಿ ಕೊಟ್ಟು ಬಿಡುತ್ತಿದ್ರು ಕೊಂದ ಒದ ಬಿಡ್ತಿದ್ರು ನೀರಾಗ ಮುಕ್ತಿ ಕೊಡಬೇಕಾಗಿತ್ತು ಯಾಕಂದ್ರ ಗಂಗಾ ನದಿಯಿಂದ ಮುಕ್ತಿ ಆಗೋದಿತ್ತು ಅವ್ರಿಗೆ ಋಷಿಗಳ ಇತ್ತು ಅವಾಗ ಹುಟ್ಟಿದ ಕೂಸಿನ ಓದ ನದಿ ಒಳಗ ಹೋದ ಮುಣಗಿಸ್ತಿದ್ರು ಅದ್ರ ಮರಣ ಆತಿತ್ತು ಮುಕ್ತಿ ಆಗ್ತಿತ್ತು ಹಿಂಗ ಏಳು ಮಕ್ಕಳಿಗೆ ಹೋದ ನೀರಿನೊಳಗೆ ಮುಣಗಿಸಿ ಪ್ರಾಣ ಪ್ರಾಣ ತಗದಿದಳ ಮುಕ್ತಿ ಕೊಟ್ಟ ಮಂದಿಗೆ ಮುಕ್ತಿ ಕೊಟ್ಟಳು ಎಂಟನೇದ ಮಗ ಹುಟ್ಟಿದಾಯ ತಗೊಂಡ ಹೋಗತಿದಳು ನದಿಗೆ ಈ ಇದಕ್ಕೂ ಒಂದು ಮುಕ್ತಿ ಕೊಡ್ಬೇಕ ನದಿಗೆ ತಗೊಂಡು ಹೋಗ್ತಿದ್ಳು ರಾಜ ಸುಮ್ ಕುಂಡಿರ್ಲಿಲ್ಲ ಒಂದು ಬಿಟ್ಟು ಎರಡು ಬಿಟ್ಟು ಎಂತ ತಾಯಿ ನೀನು ಏಳು ಮಕ್ಕಳಿಗೆಲ್ಲ ನೀರು ಪಾಲು ಮಾಡಿದಿನಿ ಎಂತ ತಾಯಿ ಅಂತೇಳಿ ಅಡ್ಡವಾದ ಹಾಕಿ ಬಿಟ್ಟಕಿಗೆ ಅವಾಗ ತನ್ನ ಅಸಲಿ ರೂಪದಾಗ ಬಂದ ನನ್ನ ತಾಯಿ ಹೇಳ್ತಾಳ ಯಾವ ಗಂಗಾದೇವಿ ಏನಂತ ರಾಜ ನಾನು ನಿನ್ನ ಹೆಣತಿಯಾಗಿ ಯಾಕೆ ಬರಬೇಕಾಗಿತ್ತಂದ್ರೆ ಇವರಿಗೆ ವಶಿಷ್ಠಿ ಆಗಿತ್ತು ಎಂಟು ಮಂದಿ ಹಸುಗಳಿಗೆಲ್ಲ ಇವರಿಗೆ ಮುಕ್ತಿ ಆಗ್ಬೇಕಾದ್ರೆ ನನ್ನ ಆಗಬೇಕಾಗಿತ್ತಪ್ಪ ನಿನಗ ತಾತ್ಕಾಲಿಕ ನಿನ್ನ ಹೆಣ್ತಿಯಾಗಿ ಬಂದ ನನ್ನ ಹೊಟ್ಟಿಯೊಳಗೆ ಇವರಿಗೆ ಜನ್ಮ ಕೊಟ್ಟ ಇವರಿಗೆ ಮುಕ್ತಿ ಕೊಡಬೇಕಾಗಿತ್ತು ಏಳು ಮಂದಿ ಕೊಟ್ಟನಿ ಇದು ಎಂಟನೇದವ್ ಕೊಡ್ಬೇಕಾಯ್ತು ಹೊಂಟಿನಿ ನನಗೆ ನೀ ಅಡ್ಡ ಬಂದೆ ಅಂದ್ರೆ ನನಗೆ ನಿನಗೆ ಸಂಬಂಧ ಇಲ್ಲ ನಾ ಹೋಗ್ತ ಎದಿತ್ತುಳು ಕರಾರ ಮಾಡಿಳಕೆ ಮೊದಲ ಲಗ್ನ ಆಗ ನನಗೆ ಇದ್ರ ವಾದ ಅಂದ್ರೆ ನಾನು ನಿಂದ್ರ ಹಂಗಿಲ್ಲ ಹೋಗಕ್ಕೆ ಅಂದಾಗ ಏಳು ಮಂದಿಗೆ ಮುಕ್ತಿ ಆಯ್ತು ಎಂಟನೇದವ್ ಜದ್ದಿ ಆಗ್ಲಿಲ್ರಿ ಅವನ ಯಾವ ಭೀಷ್ಮ ಹುಟ್ಟಿದಕ್ಕೆ ಹೊಟ್ಟಿಲಿ ಭೀಸ್ಮ ಎಂಟನೇ ಮಗ ಗಂಗನ ಪುತ್ರ ಎಂಟನೇ ಮಗ ಭೀಷ್ಮ ಹುಟ್ಟಿದ ಇವ್ಗೆ ಯಾಕೆ ಲೌಕರ್ ಮುಕ್ತಿ ಆಗ್ಲಿಲ್ರಿ ಯಾಕ ಋಷಿ ಹೇಳಿದ್ದ ನಿಮಗೆ ಏಳು ಮಂದಿಗೆ ಲೌಕರ್ ಮುಕ್ತಿ ಆಗ್ತದ ಎಂಟನೇದ ಜಲ್ದಿ ಯಾಕಳ ಅವ್ರು ಏಳು ಮಂದಿ ಕೂಡಿ ಜಗ್ಯಾರ ಇವ ಹಿಂದ ನಿಂತ ಬಡದನು ಆಕಳವಂಗ ಶ್ರಾಪ ಕೊಟ್ಟದ ನನ್ನ ನೀ ಎಟ್ಟ ಮರ ಮರ ಮರಗಿಸ್ಕಿಸ್ ನನ್ನ ಬಡದ ಹೊಡಪೆಟ್ಟು ಮಾಡಿ ನನ್ನನ್ ಹಿಂದ ಬಡಿಲಾಕಿ ಅಂದ್ರ ನಾ ಎಟ್ಟ ಪೆಟ್ಟಿಗೆ ನಾ ಮರಗಲಾಕ್ ಹತ್ತಿ ಅನಲ್ಲ ನಾ ಮರಿಗದಂಗ ತನಿ ಬಾಳ ದಿವ್ಸದ ಭೂಮಿ ಮ್ಯಾಗ ಬದುಕಿ ಮರಗತ್ತೇಳಿ ಶ್ರಾಪ ಕೊಟ್ಟಿತ್ತದ ಆಕಳು ಅದ ಸ್ರಾಪಕಾಗಿ ಭೀಷ್ಮ ಬಾಳ ದಿವ್ಸ ತಕ್ಕ ಭೂಮಿ ತೆಲಿಮ ಮ್ಯಾಗ ಬೇಕಾಯ್ತು ಏಳು ಮಂದಿ ಮರಣ ಆಯ್ತು ಅವ್ರ ಏಳು ಮಂದಿ ಲೌಕರ್ ಮುಕ್ತಿ ಕಂಡ್ರು ಎಂಟನೇದ ಭೀಷ್ಮ ಗಂಗಾನ ಪುತ್ರ ಭೀಷ್ಮ ಲೌಕರ್ ಮರಣ ಆಗ್ಲಿ ಇವಂಗ್ ಆಕಿನ ಏಳು ಮಕ್ಕಳಾಗ ಏನ್ ಮಾಡ್ಯಳು ಮುಕ್ತಿ ಕೊಟ್ಟಾಳಿ ಏಳು ಮಕ್ಕಳ ತಾಯಿ ಅತಿ ಈ ಜಗದ ಹೆಸರು ಬಂದದ ಕಣದಾಳ ಲಕ್ಷ್ಮಣ ನಿನ್ನ ಪ್ರಶ್ನೆಕ್ ಉತ್ತರ ಗಂಗಾ ಚರಿತ್ರೆ ಒಳಗೈತಿ ಬೇಕಂದ್ರೆ ಪುರಾಣ ಲೇಖಿತ ಬರದ ಹತ್ಯೆ ಕಿಟ್ಗಿಟ್ಟು ನೋಡಿದ್ರ ಇದೇನು ನಮ್ಮೂರಾಗ ದನಕಾಯಿ ಹುಡುಗರು ಹೇಳುತ್ತಾವ ನಿನಗ ದೊಡ್ಡದಾಗ್ಯದ ಇದೇನು ದೊಡ್ಡದಾಗದೈತಿ ಯಾಕಂದ್ರೆ ಈಸ ಬಂದವರಿಗೆ ಹೊಳಿ ಭಾಳ ಈಡಲ್ಲ ಈಸು ಬಂದವಂಗ ಹೊಳಿ ಭಾಳ ಈಡಲ್ಲ ನಿನಗ ಅದೊಂದು ಭ್ರಮೆ ಬಿಡದ ನಾ ಕೇಳಿದ್ದಿಕ್ ಹೇಳಂಗಿಲ್ಲ ನಾ ಕೇಳಿದಿಕ್ ಇದನ್ ಮಾಡಂಗಿಲ್ಲ ಹಂಗಿರಂಗಿಲ್ಲದ ಎಲ್ಲ ಬಲ್ಲವ್ರಿಲ್ಲ ಬಲ್ಲವರು ಬಹಳ ಇಲ್ಲ ಎಲ್ಲ ಎಲ್ಲ ಸರ್ವ ಎಲ್ಲ ಸಾಹಿತ್ಯ ಎಲ್ಲಾರಲ್ಲಿ ಇರ್ತದ ಕರೆ ತಾಕತ್ತು ಎಲ್ಲರಿಗೂ ಇರಂಗಿಲ್ಲ ಹಂಗ ಎಲ್ಲ ಎಲ್ಲರಲ್ಲಿ ಇರಂಗಿಲ್ಲ ಎಲ್ಲಾ ಎದ್ದನು ಹೇಳುತೀರಂಗಿಲ್ಲ ಅದಕ್ಕೆ ನೀ ಕೇಳಿರುವಂತ ಪ್ರಶ್ನೆಕ್ ಉತ್ತರ ಬಿಡುಗಡೆ ಆತು ಏನ ಅವತಾರ ಸುದ್ದಿ ಬಂದದರಿ ಹಾ ಏನಂತ ಹೇಳಿ ಹತ್ತ ಅವತಾರ ತಾಳೆನತ್ರಿವಾಳೆನತ್ ಹತ್ ಅವತಾರ ತಾಳೇನಿ ಹತ್ತ ಅವತಾರ ಸುದ್ದಿ ನೀ ಹೇಳ್ಕೊತ ಬಂದಿ ಲಕ್ಷ್ಮಣ ನಿನಗ ಒಂದ್ ಮಾತ್ ಹೇಳಿದಿನಿ ನಾನು ರಾಮಗ ಪರಶುರಾಮಗ ಇದ್ರ ಬದ್ರ ಭೇಟಿ ಆಗ್ಯದ ಒಂದ ಅವತಾರ ಆಗ್ತಾವಂದ ಅವತಾರ ಹತ್ ಹೆಂಗ ಆಗ್ತಾವ ರಾಮಗ ಪರಶುರಾಮಗ ಇದರ ಬದ್ರ ಭೇಟಿ ಆಗೈತಿ ಬೇಕಂದ್ರೆ ಇಲ್ಲಿ ಮ್ಯಾಗ ನನ್ನ ಪುರಾಣ ಓಪನ ಹಂಗ ಇಲ್ಲ ಮುಗಿಟ್ಕೊಂಡು ಹೋಗವ್ರು ನಾವಲ್ಲ ಪರಶುರಾಮ ಅವತಾರ ಮುಕ್ತಾಯ ಆದ ಬಳಕೆ ರಾಮ ಅವತಾರ ಬರ್ಬೇಕು ಆಗಿಲ್ರಿ ಹಂಗ ಪರಶುರಾಮ್ ಇರ್ತಾನ ರಾಮನ್ ಭೇಟಿ ಕೊಟ್ಟನ ಎರಡು ಒಂದು ಅಂದ್ರೆ ಒಂಬತ್ತು ಹತ್ತು ಅವನು ಹೆಂಗ ಆಗ್ತಾವೆ ಅದ ಕೈಯಲ್ಲಿ ಇರ್ಲಿ ಹೊರ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ಮತ್ಸ್ಯ ಅವತಾರ ಮತ್ತ ಮೇಲಾಗಿ ರಾಮನ ಅವತಾರ ಪರಶುರಾಮನ ಅವತಾರ ಕಲಂಕಿ ಅವತಾರ ತೊಟ್ಟ ಪಂಡ್ರಾಪುರದಾಗ ವಿಠಲಾಗಿ ನಿಂತಾನೆ ಹಂಗ ಹಿಂಗ ಹೇಳ್ದ ಇನ್ನು ಒಳಗ ಸುದ್ದಿ ಬೇರೆ ತಂದ್ರಿ ಕೃಷ್ಣ ಪರಮಾತ್ಮ ಸೀರಿ ಕೊಟ್ಟಾನತ್ರ ಇದ್ರ ಪದ ದೇವಿಗೆ ನಿಮ್ಮ ಹೆಣ್ಣದೇವ್ರೆಲ್ಲ ಎಲ್ಲಿ ಹೋಗಿದ್ದು ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ ಒಪ್ಪದ ಅಂದ್ರೆ ನಿಮ್ ಕಂಠ್ಯನ ಕರೆಯುವ ಲಕ್ಕವ ಲಗಮವ ದುರ್ಗವ ಎಲ್ಲ ಎಲ್ಲಿ ಹೋಗಿದ್ರು ಅವನ ಹೇಳ್ತಾನ ಇರ್ಲಿ ಇರ್ಲಿ ಅದಕ್ ಹೆಂಗಿದ ಧಾರವಾಡ ಗುಳಿ ಹೊತ್ತು ಹೊಂಡದಂಗ ಹೊತ್ತು ಹೊಣದಂಗ್ ಮಜಲಿ ಇರಂಗಿಲ್ಲ ಡೌನ್ ಆಗ್ತದ ಆಗ್ತದೇ ನಮ್ ಹಂಗಲ್ರಿ ಹತ್ತವರ ത്രീ ശക്തിയെന്തൂർത്തി